Hi friends, welcome to Rajini Express. ನಾನು ರಜನಿ. ಸಂಡೇ ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೀವೇನು ಮಾಡ್ತಿದ್ದೀರೋ ಏನೋ ಗೊತ್ತಿಲ್ಲ, ಆದರೆ ದರ್ಶನ್ ಅವರು ನಾಗಣ್ಣ ಅವ್ರದ್ದು ಬರ್ಡೇ ಸೆಲೆಬ್ರೇಟ್ ಮಾಡಿರೋದು ಕಂಡು ಬರ್ತಾ ಇದೆ. ಅದ್ರ ಜೊತೆಗಿದ್ದಾರೆ ಡಿ ಬಾಸ್ ಸಫಾರಿಯ ಮಾಲೀಕರಾದಂತಹ ವಿನಯ್ ಅವರು ದರ್ಶನ್ ಅವರ ಫಾರ್ಮ್ ಹೌಸಲ್ಲಿರೋ ಕುದುರೆಗಳ ಜೊತೆ. ಅದ್ರ ದೃಶ್ಯಾವಳಿಗೆಲ್ಲ ನೀವು ನೋಡ್ತಾ ಇದ್ದೀರಾ. ಯಾರೋ ಕೇಳ್ತಾ ಇದ್ರು ದರ್ಶನ್ ಅವ್ರದ್ದು ಕೈ ಹೇಗಿದೆ ಅಂತ. ಆಪ್ರೇಷನ್ ಆಗಿದೆ. ಆಪ್ರೇಷನ್ ಆದಮೇಲೆ ಅದಕ್ಕೆ ಅಂತ ಒಂದಷ್ಟು ದಿನಗಳ ಕಾಲ ಇರುತ್ತಲ್ವ, ಅದೇ ಪೊಸಿಷನಲ್ಲಿ ಅದೇ ರೀತಿ ಒಂದಷ್ಟು ದಿನಗಳ ಕಾಲ ಇಟ್ಕೊಂಡಿದ್ರೆ ಅದು ಆಪ್ರೇಷನ್ ಆಗಿರೋದು ಹೀಲ್ ಆಗುತ್ತೆ. ಅದಾದಮೇಲೆ ತೆಗಿತಾರೆ, ಅದಾದಮೇಲೆ ಶೂಟಿಂಗ್ ಹೋಗ್ತಾರೆ. ಸೊ ಇನ್ನೂ ಆಲ್ಮೋಸ್ಟ್ ಎಷ್ಟು ದಿನ ಆಯಿತು ನೀವು ಅಲ್ಲಿ? ಒನ್ ಮಂತಾ? ಹ್ಞೂ ಇನ್ನು ಒಂದು ಸ್ವಲ್ಪ ದಿನ ಆದಮೇಲೆ ತೆಗಿಬೋದೇನೋ. ಅದಾದಮೇಲೆ ಡೆವಿಲ್ ಶೂಟಿಂಗ್ ಮುಂದುವರಿಯತ್ತೆ. ಇನ್ನೂ ಆ ಮೂವಿಲಿ ಫೈಟ್ಗಳು ಇನ್ನೂ ಉಳ್ಕೊಂಡಿದೆಯೋ ಅಥವಾ ಸ್ಟಾರ್ಟಿಂಗ್ ಎಲ್ಲ ಮುಗಿಸಿದ್ರೋ ಏನೋ ಗೊತ್ತಿಲ್ಲ. ಎನಿವೆ, ಆದಷ್ಟು ಬೇಗ ಹುಷಾರಾಗಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.